Shivamma. Directed by Jaishankar Arya, with a duration of 105 minutes, is a Kannada film. We have the entire crew here with us today. May I take this opportunity to welcome the director, Jaishankar sir, the producer Pragati ma'am, and to extend a further word of welcome to all the crew members here present here with us today.
Thank you so much ಬಂದಿದ್ದಕ್ಕೆ ಎಲ್ರಿಗೂ. ಸಿನಿಮಾಗಿಂತ ಮುಂಚೆ ಏನು ಮಾತಾಡಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಸಿನಿಮಾ ಆದಮೇಲೆ ಮಾತಾಡೋಣ. Q&Aಗೆ ಸ್ವಲ್ಪ ಉಳಿರಿ, ಹೌದು ಸಹ ಸ್ವಲ್ಪ ಲೇಟ್ ಆಯಿತು, ಬಟ್ Q&A ಇರುತ್ತೆ. ಏನಾದರೂ ಮಾತಾಡೋದಿದ್ರೆ ಆಮೇಲೆ ಮಾತಾಡೋಣ. So Pragati ma'am has come on behalf of my producer Rishab sir. ಏನಾದರೂ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಇವತ್ತು Shivamma ನೋಡೋದಕ್ಕೆ ಬಂದಿದ್ದೀರಾ. ತುಂಬ ಜನಕ್ಕೆ ಬರಲಿಕ್ಕಾಗಿಲ್ಲ ಒಳಗಡೆ, ಅವ್ರಿಗೆಲ್ಲ ನಾಳೆ ಸ್ಕ್ರೀನಿಂಗ್ ಇರುತ್ತೆ. ನಮಗೆ ನಮ್ಮ ಪ್ರೊಡಕ್ಷನ್ ಹೌಸಿಂದ ತುಂಬ ಹೆಮ್ಮೆಯ ಚಿತ್ರ ಇದು Shivamma. ಯಾಕಂದರೆ ನಾವು ಪ್ರೊಡಕ್ಷನ್ ಹೌಸ್ ಮಾಡಿರೋ ಉದ್ದೇಶ ಕೂಡ not only commercial cinema, ಈ ಥರ ಪ್ಯಾರಲಲ್ ಸಿನಿಮಾ, ಆರ್ಟ್ ಸಿನಿಮಾಗಳನ್ನು ಮಾಡಬೇಕು ಅನ್ನೋದು, ಹಾಗೂ ಎಲ್ಲ ಹೊಸ ಪ್ರತಿಭೆಗಳಿಗೆ ರಿಷಬ್ ಅವರು ಎಷ್ಟು ಕಷ್ಟಪಟ್ಟು ಬಂದಿದ್ದಾರೆ. ಆ್ಯಂಡ್ ನಮಗೂ ಕೆಲವೊಂದು ಸಿನಿಮಾಗಳು ಮಾಡಬೇಕಾದ್ರೆ ಆಗಿರುವ ಎಕ್ಸ್ಪೀರಿಯನ್ಸಿಂದ, ಸೊ ನೆಕ್ಸ್ಟ್ ಬರೋರ್ಗೇನಾದರೂ ಬ್ಯಾಕಪ್ ಮಾಡಬೇಕು ಅನ್ನೋ ರೀಸನಿಂದ ಮಾಡಿದ್ದು. ಅದನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾರೆ. ಲೈಕ್ ನಮ್ಮ ಪ್ರೊಡಕ್ಷನ್ ಹೌಸಿಂದ ಬಂದಿರೋ ಪೆಡ್ರೋ ಆಗಿರ್ಬೋದು, ವಾಗಚಪಾಣಿ ಅಂತ ಒಂದಿದೆ, ಇವಾಗ Shivamma ಆಗಿರ್ಬೋದು, ಎಲ್ಲದೂ ತುಂಬ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಅವಾರ್ಡ್ಗಳನ್ನು ತೊಗೊಂಡು ಬಂದಿದೆ. ತುಂಬ ಪ್ರೌಡ್ ಫೀಲ್ ಇದೆ ನಮಗೆ Jaishankar ಅವ್ರ ಬಗ್ಗೆ. ಅವರು ಈ ಅವಕಾಶನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ನಮಗೆಲ್ರಿಗೂ ಒಂದು ಕನ್ನಡ ಸಿನಿಮಾ ಇಷ್ಟೊಂದು ಚೆನ್ನಾಗಾಗೋದು ಒಂದು ಒಳ್ಳೆ ವಿಷಯ. ಅದ್ರ ಜೊತೆಗೆ Jaishankar ಅವ್ರಿಗೆ ಅದೊಂದು ಪಲ್ಸ್ ಗೊತ್ತಿದೆ, ಅಂದರೆ ಒಂದು ಆರ್ಟ್ ಸಿನಿಮಾನ ಕೂಡ ಎಷ್ಟು ಎಂಟರ್ಟೈನಿಂಗಾಗಿ ಮಾಡ್ಬೋದು ಅಂತ. ಅವ್ರ ಸ್ಟ್ರೆಂತ್ ಅದು. ಅವರು ಲಚ್ಚವ್ವ ಅಂತ ಮೋಸ್ಟ್ಲಿ ನೀವೆಲ್ಲರೂ ನೋಡಿರ್ಬೋದು ಕಥಾ ಸಂಗಮದಲ್ಲಿ, ಅದು one of the short movie. ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ಅವರ ಹಳ್ಳಿಯಲ್ಲಿ ಅವ್ರ ಊರಲ್ಲಿ ನಡೆದಿರುವಂಥ ಸ್ಟೋರಿನ ತೊಗೊಂಡು ನಾನ್ ಆ್ಯಕ್ಟರ್ಸ್ಗಳು ಅಲ್ಲಿನ ಪ್ರತಿಭೆಗಳನ್ನು ಗುರುತಿಸಿ ಅವರ ಜೊತೆ ಅವ್ರ ಹತ್ರ ಆ್ಯಕ್ಟ್ ಮಾಡಿಸಿ ತುಂಬ ನ್ಯಾಚುರಲ್ ಆಗಿ ಬಂದಿತ್ತು ಲಚ್ಚವ್ವ ಕೂಡ. ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದರು. ಅದೇ ಥರ Shivamma ಕೂಡ. ಎಲ್ರಿಗೂ ತುಂಬ ಒಳ್ಳೆಯದಾಗಲಿ, Jaishankar ಅವ್ರಿಗೂ ತುಂಬ ಒಳ್ಳೆಯದಾಗಲಿ, ಹಾಗೂ ಅದರಲ್ಲಿ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಆ್ಯಕ್ಟರ್ಸ್ಗಳಿಗೂ ಅವ್ರಿಗೆಲ್ಲ ತುಂಬ ಪ್ರತಿಭೆ ಇದೆ, ನೀವೆಲ್ಲ ನೆಕ್ಸ್ಟ್ ಅವ್ರಿಗೆಲ್ಲ ಅವಕಾಶ ಕೊಡಿ. Thank you so much. ಹೀಗೆ ನಿಮ್ಮೆಲ್ಲರದ್ದು ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ, ನಮ್ಮ ಸಿನಿಮಾಗಳ ಮೇಲೆ, ಪ್ರೊಡಕ್ಷನ್ ಹೌಸ್ ಮೇಲೆ ಇರಲಿ. Thank you so much.
Kindly keep your phones on silent mode and refrain yourself from talking during the screening.